ವಿಶ್ವ ಹೃದಯ ದಿನದ ಅಂಗವಾಗಿ Udupi ಆದರ್ಶ ಆಸ್ಪತ್ರೆಯಲ್ಲಿ ಸೆಪ್ಟೆಂಬರ್ 28ರಂದು ಉಚಿತ ಹೃದಯ ತಪಾಸಣಾ ಶಿಬಿರ ಮತ್ತು ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಯಿತು. Udupi ಚಿಕ್ಕಮಗಳೂರು ಕ್ಷೇತ್ರದ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಕಾರ್ಯಕ್ರಮ ಉದ್ಘಾಟಿಸಿ ಹೃದಯಾಘಾತ ತಡೆಗೆ ನಿಯಮಿತ ಆರೋಗ್ಯ ತಪಾಸಣೆ ಹಾಗೂ ಆರೋಗ್ಯಕರ ಜೀವನ ಶೈಲಿ ಅಗತ್ಯವೆಂದು ಹೇಳಿದರು. ಜಿಲ್ಲಾ ಶಸ್ತ್ರಚಿಕಿತ್ಸಕ Doctor H Ashok "Don't miss a beat" ಎಂಬ 2025ರ ಹೃದಯ ದಿನದ ಪರಿಕಲ್ಪನೆಯನ್ನ ವಿವರಿಸಿ ವ್ಯಾಯಾಮದ ಕೊರತೆ, ಅಹಿತಕರ ಆಹಾರ ಪದ್ಧತಿ, ಧೂಮಪಾನ ಹಾಗೂ ಮದ್ಯಪಾನವೇ ಹೃದಯಾಘಾತದ ಪ್ರಮುಖ ಕಾರಣಗಳೆಂದು ಹೇಳಿದರು. ಇನ್ನು ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಸುಹಾಸ್ ಜಿಸಿ ಹಾಗೂ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಶ್ರೀಕಾಂತ್ ಕೃಷ್ಣ ನಿಯಮಿತ ಆರೋಗ್ಯ ತಪಾಸಣೆಯಿಂದ ಬಹುತೇಕ ಹೃದಯಾಘಾತಗಳನ್ನು ತಡೆಯಬಹುದೆಂದು ಹೇಳಿದರು. ಶಿಬಿರದಲ್ಲಿ ಉಚಿತವಾಗಿ ರಕ್ತದಲ್ಲಿನ ಸಕ್ಕರೆ, ಲಿಪಿಡ್ ಪ್ರೊಫೈಲ್, ಇಸಿಜಿ ಸೇರಿದಂತೆ ವಿವಿಧ ತಪಾಸಣೆಗಳನ್ನು ಮಾಡಲಾಯಿತು. ಅಗತ್ಯವಿದ್ದವರಿಗೆ ಇಕೋ ಹಾಗೂ ಟಿಎಂಟಿ ಉಚಿತವಾಗಿ ಲಭ್ಯವಾಗಿದ್ದು, ಆಂಜಿಯೋಗ್ರಾಮ್ಗೆ 20% ಹಾಗೂ ಆಂಜಿಯೋಪ್ಲಾಸ್ಟಿಗೆ 10% ರಿಯಾಯಿತಿ ನೀಡಲಾಗಿದೆ. ಈ ಸೌಲಭ್ಯ ಅಕ್ಟೋಬರ್ 11ರವರೆಗೆ ಮುಂದುವರಿಯಲಿದೆ. ಕಾರ್ಯಕ್ರಮದಲ್ಲಿ ಆದರ್ಶ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಜಿಎಸ್ ಚಂದ್ರಶೇಖರ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಬಸವರಾಜ್ ಹುಬ್ಬಳ್ಳಿ, ಆದರ್ಶ ಆಸ್ಪತ್ರೆಯ ಸಿಇಒ ವಿಮಲಾ ಚಂದ್ರಶೇಖರ್ ಹಾಗೂ ಇತರರು ಭಾಗವಹಿಸಿದ್ರು.
ಕಂಡು ಬಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ತಗೋಬೇಕು. ಟ್ರೀಟ್ಮೆಂಟ್ ಅನ್ನು ಯಾರು ನಿಲ್ಲಿಸ್ಲಿಕ್ಕಿಲ್ಲ. ಲೈಕ್ ಏನ್ ಡಾಕ್ಟರ್ ಹೇಳ್ತಾರೋ ಅದನ್ನ ಫಾಲೋ ಮಾಡಬೇಕು. ಈ ವಿಷಯದಲ್ಲಿ ನನ್ನ ಎರಡು ಮಾತನ್ನು.
ಒಂದು ಕಾಲದಲ್ಲಿ ಆಸ್ಪತ್ರೆಗೆ ಹೋಗುವವರ ಸಂಖ್ಯೆ ಕಡಿಮೆ ಇತ್ತಂತೆ. ಆದರೆ ಇವತ್ತು ಬರಬಹುದಾದ ಕಾಯಿಲೆಯ ಬಗ್ಗೆ ಪರೀಕ್ಷೆ ಮಾಡುವಂತ ಸೌಲಭ್ಯಗಳು ಹೆಚ್ಚಿವೆ. ಆದರೆ ಖಚಿತವಾದಂಥ ಕುರುಹುಗಳಿಲ್ಲದೆ, ಯಾವ ಮುನ್ಸೂಚನೆ ಇಲ್ಲದೆ ಏನಾದರೂ ಅನಾಹುತ ಆಗಿ ಸಾವು ಸಂಭವಿಸುವಂಥ ಯಾವುದಾದ್ರೂ ಒಂದು ಸಮಸ್ಯೆಗಳಿದ್ರೆ ಅದು ಒಂದು ರೀತಿಯ ಹೃದ್ರೋಗದ ಒಂದು ಚಟುವಟಿಕೆ. ಸರಿ ಇದ್ದೆ, ಮಲಗಿದ್ದೆ, ಹಾರ್ಟ್ ಅಟ್ಯಾಕ್ ಆಯಿತು, ತೀರಿ ಹೋದ ಅನ್ನುವಂಥ ಸುದ್ದಿಗಳು ವ್ಯಾಪಕವಾಗಿ ಕೇಳಿ ಬರುತ್ತೆ. ಇದನ್ನು ನಿಯಂತ್ರಿಸುವುದು ಸುಲಭ ಅಲ್ಲ. ಈ ಹೃದಯವನ್ನು ಪರೀಕ್ಷೆ ಮಾಡಿಕೊಳ್ಳದೇ ಇದ್ರೆ ಮುಂಬರುವಂಥ ಅನಾಹುತವನ್ನು ಅರ್ಥ ಮಾಡಿಕೊಳ್ಳೋದು ಕಷ್ಟ. ಅಂಥ ಸಂದರ್ಭದಲ್ಲಿ ಪೂರ್ವ ಪರೀಕ್ಷೆಗಳೇ ಮನುಷ್ಯರ ಬದುಕನ್ನು ಸ್ವಲ್ಪ ಗಟ್ಟಿಗೊಳಿಸ್ತದೆ ಅನ್ನುವಂಥ ನಂಬಿಕೆಯ ನಡುವೆ ಇವತ್ತು ನಮ್ಮ ಹೃದ್ರೋಗ ಶಿಬಿರವನ್ನು Udupi ಆದರ್ಶ ಆಸ್ಪತ್ರೆ ಮತ್ತು ನಮ್ಮೆಲ್ಲ ಸರ್ಕಾರದ ಇಲಾಖೆಗಳು ಒಟ್ಟಾಗಿ ಇವತ್ತು ನಡೆಸ್ತಾ ಇವೆ. ಈ ನಾವು ಒಂದಷ್ಟು ಜಾಗ್ರತೆಗಳನ್ನು ಮಾಡಿಕೊಳ್ಳದೇ ಇದ್ದರೆ ಸಮಾಜಕ್ಕೆ ಮತ್ತಷ್ಟು ಕಷ್ಟ ಆಗುವಂಥ ಅಪಾಯಗಳು ನಮ್ಮ ಕಣ್ಮುಂದಿವೆ. ಇಂಥ ಪರಿಸ್ಥಿತಿಯಲ್ಲಿ ಡಾಕ್ಟರ್ ಚಂದ್ರಶೇಖರ್ ಅವರು ಮತ್ತು ಅವರ ತಂಡ ಬಹಳ ಶ್ರಮದಿಂದ ಈ ಬೃಹತ್ ಉಚಿತ ಹೃದ್ರೋಗ ಶಿಬಿರವನ್ನು ಏರ್ಪಡಿಸ್ತಾ ಇದೆ. ಕೆಲವು ಕಡೆಗಳಲ್ಲಿ ಏನಾಗುತ್ತೆ ಅಂದರೆ ಈ ತಪಾಸಣೆ ಮಾಡುವಂಥ ವ್ಯವಸ್ಥೆಗಳೇ ಕಡಿಮೆ. ಇನ್ನು ಯಾವುದೋ ಕಾರಣಕ್ಕೆ ನಾನು ಚಿಕ್ಕಮಗಳೂರಲ್ಲಿ ಹೋಗಿದ್ದೆ. ಇಂಥ ಸ್ಪರ್ಧಾತ್ಮಕ ಯುಗದಲ್ಲಿ ಕನಸುಗಳನ್ನು ಕಾಣುವುದು ತಪ್ಪಲ್ಲಂತೆ. ಒಬ್ಬ ಒಂದು ಕವಿ ಒಂದು ಮಾತಾಡಿದ್ದಾನೆ, ಎದೆಗೆ ಬಿದ್ದ ಅಕ್ಷರ, ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ, ಇಂದಲ್ಲ ನಾಳೆ ಫಲ ಕೊಡುವುದು ಅಂತೇಳಿ. ಇವತ್ತೇ ಫಲ ಕೊಡುವುದಿಲ್ಲ, ಮುಂದೊಂದು ದಿವಸ ಕೊಡುತ್ತೆ ಅಂತೇಳಿ. ಹಾಗಾಗಿ ಈ ಕನಸುಗಳನ್ನು ಕಾಣಬೇಕು ಮತ್ತು ಸಮಾಜಕ್ಕೆ ಒಳಿತಾಗುವಂಥ ಕನಸುಗಳನ್ನು ಕಾಣಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಆ ಹಿನ್ನೆಲೆಯಲ್ಲಿ ಆದರ್ಶ ಆಸ್ಪತ್ರೆಯ ಡಾಕ್ಟರ್ ಚಂದ್ರಶೇಖರ್ ಅವರಿಗೆ, ಅವರ ಕುಟುಂಬದವರಿಗೆ ಮತ್ತು ಅವರ ಇಡೀ ತಂಡಕ್ಕೆ
ಹೇಳುವಂತ ಕಾಯಿಲೆ ಬಹಳಷ್ಟು ಸಂಖ್ಯೆಯಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಈ ಒಂದು ಮಾರಕ ರೋಗವನ್ನು ತಡೆಗಟ್ಟಲಿಕ್ಕೆ ಸಾಧ್ಯವಿಲ್ವಾ ಅಂತ ಹೇಳಿ ಬಹಳಷ್ಟು ಜನ ಪ್ರಶ್ನೆ ಕೇಳ್ತಾರೆ. ಸಮೀಕ್ಷೆಗಳು ಏನ್ ಹೇಳ್ತವೆ, 80% ಹಾರ್ಟ್ ಅಟ್ಯಾಕ್ ಅನ್ನು ತಡೆಗಟ್ಟಬಹುದು, 36% ಹಾರ್ಟ್ ಅಟ್ಯಾಕ್ ಅನ್ನು ಬರೀ ಸ್ಮೋಕಿಂಗ್ ನಿಲ್ಲಿಸೋದ್ರ ಮೂಲಕ ತಡೆಗಟ್ಟಬಹುದು, 18% ಹಾರ್ಟ್ ಅಟ್ಯಾಕ್ ಅನ್ನು ಆರೋಗ್ಯಕರವಾದ ಆಹಾರ, ತರಕಾರಿ, ಬೇಳೆಕಾಳುಗಳು, ಹಣ್ಣು ಇತ್ಯಾದಿ, ಸಸ್ಯಾಹಾರ ಇತ್ಯಾದಿ ಆರೋಗ್ಯಕರವಾದ ಆಹಾರ ಶೈಲಿಯನ್ನು ಅಳವಡಿಸಿಕೊಳ್ಳುವುದರ ಮೂಲಕ ತಡೆ. ಹಾರ್ಟ್ ಅಟ್ಯಾಕ್ನ ರಿಸ್ಕ್ ಫ್ಯಾಕ್ಟರ್ಸ್ ಏನಿರ್ತದೆ ಅದರ ಮೂಲಕ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗಿ ಆಗಿ ಒಂದು ಹಂತಕ್ಕೆ ಬಂದ ನಂತರ ನಮಗೆ ಹಾರ್ಟ್ ಅಟ್ಯಾಕ್ ಅಂತ ಹೇಳಿ ಕಾಣಲಿಕ್ಕೆ ಸಿಗ್ತದೆ. ಜನ ಹೆಚ್ಚಿನ ದುರದೃಷ್ಟದಿಂದ ಹೆಚ್ಚಿನ ಜನ ಎಚ್ಚೆತ್ತುಕೊಳ್ಳೋದೇ ಆ ದಿವಸ ಹಾರ್ಟ್ ಅಟ್ಯಾಕ್ ಆದ ನಂತರ. ಈಗ ನಮ್ಗೆ ದೇವರು ಒಂದು ವಾಹನ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಏನ್ ವಿಶೇಷ ಅಂತ ಹೇಳಿದ್ರೆ, ಈ ವಾಹನ ಒಂದೇ ವಾಹನ, ನಿಮ್ಮ ಜೀವನ ಪರ್ಯಂತ ನೀವು ಒಂದೇ ವಾಹನ ಯೂಸ್ ಮಾಡ್ಬೋದು. ಎಷ್ಟು ಕಾಳಜಿ ತಗೊಳ್ತೇವೆ, ಟೈಮ್ ಟು ಟೈಮ್ ಸರಿ ಚೆಕಪ್ ಮಾಡಿಸ್ತೇವೆ, 5,000 10,000 ಕಿಲೋಮೀಟರ್ಗೆ ನಮ್ಮ ಆಥರೈಸ್ ಡೀಲರ್ ಏನು ಹೇಳ್ತಾರೆ ಚೆಕಪ್ ಮಾಡಿಸ್ತೇವೆ, ಒಳ್ಳೆ ಕ್ವಾಲಿಟಿ ಇಂಧನ ಹಾಕ್ತೇವೆ, ಜಾಗ್ರತೆಯಾಗಿ ಓಡಿಸ್ತೇವೆ, ಅದಕ್ಕೆ ಇನ್ಶೂರೆನ್ಸ್ ಮಾಡಿಸ್ತೇವೆ. ಆದ್ರೆ ನಮ್ಮ ಆರೋಗ್ಯದ ಬಗ್ಗೆ ಇಷ್ಟೆಲ್ಲ ಕಾಳಜಿ ತಗೊಳ್ಳೋದಿಲ್ಲ. ನಾವು ಎಚ್ಚೆತ್ತುಕೊಳ್ಳೋದು ಹಾರ್ಟ್ ಅಟ್ಯಾಕ್ ಬಂದ ನಂತರ, ನಂತರ ಏನ್ ಮಾಡ್ಬೋದು ಬರದೆ ಹೋದಾಗ ಅಂತ ಯೋಚನೆ ಮಾಡ್ತೀವಿ. ಆದ್ರೆ 80% ಹಾರ್ಟ್ ಅಟ್ಯಾಕ್ಗಳನ್ನು ಖಂಡಿತವಾಗಿ ತಡೆಗಟ್ಟಲಿಕ್ಕೆ ಸಾಧ್ಯ. ಹೇಗೆ ನಾನು ಈಗಾಗಲೇ ಹೇಳಿದಂತೆ ಆರೋಗ್ಯಕರವಾದ ಆಹಾರ ಶೈಲಿ, ಧೂಮಪಾನವನ್ನು ನಿಲ್ಲಿಸುವುದು, ದಿನನಿತ್ಯ ಒಂದು ಮಿತವಾಗಿ ಒಂದು ವ್ಯಾಯಾಮ ಇತ್ಯಾದಿಗಳ ಒಂದು ಸಣ್ಣ ಸ್ಟೆಪ್ಗಳು. ನಾವು ಹೇಗೆ ಬ್ಯಾಂಕಲ್ಲಿ ಒಂದು ಸಣ್ಣ ಸಣ್ಣ ಅಮೌಂಟ್ ಹಾಕಿದ್ರೆ ಚಕ್ರ ಬಡ್ಡಿಯಾಗಿ ಒಂದು 10 ವರ್ಷದ ನಂತರ ಹೇಗೆ ದೊಡ್ಡ ಅಮೌಂಟ್ ಸಿಗ್ತದೆ, ಹಾಗೆ ನಾವು ಇವತ್ತು ತಗೊಳ್ಳುವ ಸಣ್ಣ ಸಣ್ಣ ಹೆಜ್ಜೆಗಳು, ಸಣ್ಣ ಸಣ್ಣ.